Hi hello friends, welcome back to my channel. Friends ನೋಡ್ರಿ, ಇವತ್ತಿನ ವ್ಲಾಗನ್ನು ಬೆಳಗ್ಗೆ ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ ಹೆ ಜಾಸ್ತಿ ನಾಷ್ಟ ಅಂಥೇಳಿ ಏನು ಮಾಡ್ಕೋತ ಕುಂಡ್ರುದಿಲ್ಲ. ಎದ್ದ ತಕ್ಷಣನ ಬಿಸಿ ಬಿಸಿ ಜೋಳದ ರೊಟ್ಟಿ ಬಡಿತಾರು. ಅದೇ ರೀತಿ ಇಲ್ಲಿ ಜೋಳದ ರೊಟ್ಟಿ ಮಾಡಾಕ್ತಾರು. ಜೋಳದ ರೊಟ್ಟಿ ಮತ್ತು ಅದ ಪಲ್ಯ ಊಟ ಮಾಡಿದ್ರೆ ಆಯಿತು, ನಾಷ್ಟಾನ ಏನು ಬೇಕಾಗಂಗಿಲ್ಲ. ಇದಕ್ಕೆ ನಮ್ಮ ಕಡೆ ನ್ಯಾರೆ ಅಂತ ಹೇಳಿನೂ ಕರಿತಾರು. ರೊಟ್ಟಿ ಹೆಂಗೆ ಬಡಿತಾರ ಅಂತ ಹೇಳಿ ಈ ವಿಡಿಯೋಗಳೊಳಗೆ ಕಂಪ್ಲೀಟಾಗಿ ನೋಡ್ನು ಬರ್ರಿ. ಒಂದು ಹಿಟ್ಟಿನ ಉಳಿ ತೊಗೊಂಡು ಪಟ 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 ರೊಟ್ಟಿ ಬಡಿತಾರ್ರಿ ಈ ಕಡೆ. ಇಲ್ಲಿ ನೋಡ್ರಿ, ನೀವು ನೋಡಾಕತ್ತಿರ್ಬೋದು. ಅದ್ರ ಸ ನಾನು ಇದನ್ನು ಸೌಂಡ್ಲೆಸ್ ಹಾಕೀನಿ, ಯಾಕಂದ್ರೆ ಇದು ಸೌಂಡ್ ಭಾಳ ಐತಿ ರೊಟ್ಟಿ ಬಡಿಯೋದು. ಅದ್ರ ಸಲುವಾಗಿ ಈ ರೀತಿ ನಮ್ಮ ಉತ್ತರ ಕರ್ನಾಟಕ ಕಡೆ ರೊಟ್ಟಿ ಮಾಡ್ತಾರ್ರಿ. ಯಾರ್ಯಾರು ನಮ್ಮ ಉತ್ತರ ಕರ್ನಾಟಕದವ್ರದಿರಿ, ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ನಮ್ಮ ಚಾನಲ್ನ, ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನೋಡ್ರಿ, ಈ ರೀತಿ ರೊಟ್ಟಿ ಬಡಿತಾರು. ಒಂದು ಒಂದು ಸಲ ಒಂದು ಕೈಲೇ ಬಡಿತಾರು, ಆಮೇಲೆ ಎರಡು ಕೈಯಿಂದ ಈ ರೀತಿ ಪಟ ಪಟ ರೊಟ್ಟಿ ಬಡ್ದ ರೊಟ್ಟಿನ ದೊಡ್ಡದು ಮಾಡ್ತಾರು. ಹಂಗೆ ಯಾರಿಗೆಲ್ಲ ರೊಟ್ಟಿ ಇಷ್ಟ ಆಕಾವು ಅವರು ಕೂಡ ಲೈಕ್ ಮಾಡಿರಿ ಈ ವಿಡಿಯೋಕ್ಕೆ. ಮತ್ತು ನಮ್ಮ ಉತ್ತರ ಕರ್ನಾಟಕ ಮಂದಿ ರೊಟ್ಟಿ ಇಲ್ಲದೆ ಎಲ್ಲಿ ಮುಂದೆ ಹೋಗಂಗಿಲ್ಲ ನೋಡ್ರಿ. ಮೊದಲಿಗೆ ಅವ್ರಿಗೆ ಏನು ತಿಂದ್ರೂ ರೊಟ್ಟಿ ತಿಂದಂಗೆ ಆಗೋದಿಲ್ಲ. ಇವತ್ತು ಏನು ಬೇಕಾದ್ ಮಾಡಿಕೊಡ್ರಿ, ರೊಟ್ಟಿ ತಿಂದಂಗೆ ಆಗೋದಿಲ್ಲ ಅವ್ರಿಗೆ ಒಟ್ಟು. ಹಂಗೆ ಈಕೇನಪ್ಪ ಬರೀ ರೊಟ್ಟಿ ಬಗ್ಗೆನೇ ಹೇಳಿದ್ದೆ ಹೇಳಾಕ್ತಾಳು ಅಂತ ಹೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ಇವತ್ತಿನ ವ್ಲಾಗ್ ಅನ್ನಂದ ರೊಟ್ಟಿ ಬಗ್ಗೆನೇ ಐತಿ ನೋಡ್ರಿ. ರೊಟ್ಟಿ ಈ ರೀತಿ ಹಾಕಿ ಹಿಂಗೆ ನೀರು ಹಚ್ಚಾಕತ್ತೀನಿ. ಇನ್ನೊಂದು ವ್ಲಾಗ್ ಒಳಗೆ ಯಾವ್ದು ಯಾವಾಗರೆ ರೊಟ್ಟಿನ ಯಾವ ರೀತಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತೀವಿ ಅಂತ ಹೇಳಿ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ, ಈ ರೀತಿ ರೊಟ್ಟಿ ತಿರುವಿ ಹಾಕೊಂಡು. ಹಂಗೆ ರೊಟ್ಟಿ ಅಷ್ಟೇ ವಿಡಿಯೋ ಇಲ್ಲರಿ ಇವತ್ತಿನ ವಿಡಿಯೋದಾಗ. ನಮ್ಮ ಮಮ್ಮಿ ಗಾರ್ಡನ್ ಒಳಗೆ ಏನೇನು ಹಚ್ಚಾರ ಅಂಥೇಳಿ ಸ್ವಲ್ಪ ಸ್ವಲ್ಪ ಟೂರ್ ಮಾಡ್ಕೊಂಡಿನಿ, ಕಂಪ್ಲೀಟಾಗಿ ಮಾಡ್ಕೊಳಕ್ಕಾಗಿಲ್ಲ. ಅದನ್ನು ಒಂದ್ಸಲಿ ಹಾಕ್ತನು. ಈಗ ಸ್ವಲ್ಪನ ಕ್ಯಾಪ್ಚರ್ ಮಾಡ್ಕೊಂಡೀನಿ. ಈಗ ನೋಡ್ರಿ, ರೊಟ್ಟಿ ಹೆಂಗೆ ಉಬ್ಬಿ ಬರಾಕ್ತೇವೆ ಅಂತ ಹೇಳಿ. ಇದೇ ರೀತಿ ನಾವು ರೊಟ್ಟಿ ಮಾಡ್ತೀವಿ ಡೈಲಿ ಮನ್ಯಾಗ. ಒಂದಾಗನ ಒಂದು ಒಂದಾಗನ ಒಂದು ಹಂಗೆ ರೊಟ್ಟಿ ಬರೆಯೋ ಪ್ರೊಸೆಸ್ ಅಂತೂ ಸ್ಟಾರ್ಟ ಇರ್ತೈತೆ ನೋಡ್ರಿ. ಹಂಗೆ ರೊಟ್ಟಿನೂ ಒಂದು ಉಬ್ತಾವು, ಒಂದು ಉಬ್ಬಂಗಿಲ್ಲ. ಇಲ್ಲಿ ನೋಡ್ರಿ ಯಾವ ರೀತಿ ಎಷ್ಟು ಚಂದ ಉಬ್ಬೈತೆ ಅಂತ ಹೇಳಿ. ಕಣ್ಣು ಕೂಡ ಬಿದ್ದಾವೆ ರೊಟ್ಟಿಗೆ. ಕಂಪ್ಲೀಟಾಗಿ ಪೂರಿಗತೆ ರೊಟ್ಟಿ ಉಬ್ಬಿ ಬಂದವು, ನೋಡ್ಬೋದು ನೀವು ಇಲ್ಲಿ.
ಹಿಂಗೆ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಬೆಳಗ್ಗೆ ಬೆಳಗ್ಗೆನ ಹತ್ತು ಗಂಟೆಗಂದ್ರೆ ನಾಷ್ಟ ಇಲ್ದನ ನಮ್ಮ ಕಡೆ ನ್ಯಾರೆ ಮಾಡ್ತಾರೆ ರೀ. ಹಂಗೆ ಈಗ ಸ್ವಲ್ಪ ರೊಟ್ಟಿ ಎಲ್ಲ ಮುಗಿಸ್ಕೊಂಡಾದ್ಮ್ಯಾಗ ಮಧ್ಯಾಹ್ನದಾಗ ಕೂತಿದ್ನಿ. ಆಗ ಒಂದು ಸ್ವಲ್ಪ ಗಾರ್ಡನ್ ಟೂರ್ ಮಾಡೀನಿ. ಗಾರ್ಡನ್ ಟೂರ್ನು ಒಂದು ಸ್ವಲ್ಪ ನೋಡ್ಕೊಂಬರ್ನು ಅಂತ ಹೇಳಿ ಬರ್ರಿ. ಮತ್ತು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಫಸ್ಟ್ ನೋಡ್ರಿ, ಇಲ್ಲಿ ಗಾರ್ಡನ್ದಾಗ ಏನು ಹಾಕ್ಯಾಳ ಅಂದ್ರೆ ಅಬಲಿ ಹೂವು, ಇದಕ್ಕೆ ಕನಕಾಂಬ್ರ ಅಂತ ಕರಿತಾರು. ಭಾಳ ಅಂದ್ರೆ ಭಾಳ ಹಚ್ಚಾರ್ರಿ. ಅಲ್ಲಿ ಕಾಣ್ಸತ್ತಿರ್ಬೋದು ನಿಮಗೆ ಅಬಲಿ ಹೂವಿನ ಗಿಡದಾಗ ಇನ್ಕನ ಒಂದು ಎಲಿಗತೆ ಗಿಡ ಕಾಣಿಸಿರ್ಬೋದು, ಇಲ್ಲಿ ಬರ್ತೈತೆ ನೋಡ್ರಿ. ಆ ಗಿಡ ಈ ಗಿಡ ಕಾಣ್ಸತೈತಿ ನೋಡ್ರಿ. ಅದು ಯಾವ ರೀತಿ ಅನ್ನ ಮಾಡ್ತೀವಿ ನೋಡ್ರಿ, ಬಾಸ್ಮತಿ ರೈಸ್ ಮಾಡ್ತೀವಿ ನೋಡ್ರಿ, ಆ ಎಲೆ ಅದು. ನೀವು ರೇಷನ್ ಅಕ್ಕಿ ಒಳಗೆ ಅದ್ರ ಎಲೆ ಹಾಕಿದ್ರು ಕೂಡ ಅದ ಬಾಸ್ಮತಿ ರೈಸ್ ಟೇಸ್ಟ್ ಕೊಡ್ತೈತಿ. ಎಲೆ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಅದಾದ್ಮ್ಯಾಗ ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮಲ್ಲಿಗೆ ಹೂವಿನ ಗಿಡ ಹಚ್ಚಾಳು. ಮಲ್ಲಿಗೆ ಹೂ ಒಳಗೆ ಭಾಳ ಥರ ವೆರೈಟೀಸ್ ಅದಾವ್ರಿ, ಅದ್ರಾಗ ಇದು ಒಂಥರ ಹಚ್ಚಾಳಕಿ. ನೆಕ್ಸ್ಟ್ ಏನು ಹಚ್ಚಾಳ ಅಂದ್ರೆ ಇಲ್ಲಿ ನೋಡ್ರಿ, ತಳಗಲ್ಲಿ ರೆಡ್ ಕಲರ ಚೆಂಡು ಹೂ ಕಾಣಾಕ್ತಿರ್ಬೋದು ನಿಮ್ಗೆ, ತಳಗದಾವ ನೋಡ್ರಿ ಅಲ್ಲಿ. ಆಮೇಲೆ ಈ ಹುಲ್ಲು ಯಾವ್ದಪ್ಪ ಅಂದ್ರೆ ಚಾದ ಹುಲ್ಲು ಅತ್ತಾರು. ಚಾದ ಹಾಕಿರೋ ಟೇಸ್ಟ್ ಭಾಳ ಭಾರಿ ಬರ್ತೈತಿ. ಇಲ್ಲಿ ಐತೆ ನೋಡ್ರಿ ಈ ಹೂವು, ಚಾದ ಹುಲ್ಲು ಅಂತ ಕರಿತಾರೆ ನಮ್ಮ ಕಡೆ. ನಾವು ಚಾ ಮಾಡೋತ್ನ್ಯಾಗ ಅಂದ್ರೆ ಟೀ ಮಾಡೋತ್ನ್ಯಾಗ ಅದನ್ನು ಹಾಕ್ತೀವಿ. ನೆಕ್ಸ್ಟ್ ಮಾವಿನ ಗಿಡ ಒಂದು ಐದಾರು ಹಚ್ಚಾಳ್ರಿ, ಅದ್ರಾಗ ಒಂದು ಮೂರು ಮಾವಿನ ಗಿಡ ಹೂ ಬಿಟ್ಟಾವು. ಮತ್ತು ಮಾವಿನಕಾಯಿನೂ ಆಗ್ಯಾವು. ಇಲ್ಲಿ ನೋಡ್ರಿ ಹೂ ಬಿಟ್ಟಾವು ಮಾವಿನ ಗಿಡ. ಹಂಗೆ ಪೇರು ಗಿಡನೂ ಹಚ್ಚಾಳು. ಪೇರು ಅಂದ್ರೆ ಸೀಬೆ ಅಂತಾರೇನೋ ಆ ಕಡೆ, ಪೇರುಕಾಯಿನೂ ಹಚ್ಚಾಳು. ಇಲ್ಲಿ ನೋಡ್ರಿ ಮಾವಿನ ಗಿಡ ಎಷ್ಟು ಹೂ ಬಿಟ್ಟಾವ ಅಂತ ಹೇಳಿ. ಒಂದು ಎರಡು ಮೂರು ಮಾವಿನ ಗಿಡ ಹೂ ಬಿಟ್ಟಾವು, ಒಂದೆರಡು ಈ ಸಲ ಬಿಟ್ಟಿಲ್ಲ ಯಾಕೇನೋ. ಅಂದ್ರೆ ಅದ್ರಾಗ ಕನಕಾಂಬ್ರ ಹೂವು ಭಾಳ ಹಚ್ಚಾಳು. ಹಂಗೆ ಇಲ್ಲಿ ನೋಡ್ರಿ ನಿಂಬೆಕಾಯಿ ಹಚ್ಚಾಳು, ಅಂದ್ರೆ ಲಿಂಬೆ ಹಣ್ಣು ಅಂತೀವಿ ನೋಡ್ರಿ, ಅದನ್ನೂ ಹಚ್ಚಾಳು. ಒಂದು ಗಿಡ ಇತ್ತು ಮೊದ್ಲು, ಅದನ್ನು ತೆಗ್ದಾರ ಈಗ. ಈಗ ನೆಕ್ಸ್ಟ್ ಅದನ್ನು ಹಚ್ಚಾಳು. ಆದ್ಮೇಲೆ ಇಲ್ಲಿ ನೋಡ್ರಿ ಗಿಡದಾಗ ಪೇರುಕಾಯಿ ಕಾಣತ್ತಿರ್ಬೇಕು ನಿಮ್ಗೆ. ಈ ರೀತಿ ಪೇರು ಗಿಡ ಒಂದು ಎರಡು ಮೂರು ಅದಾವು. ಹಂಗೆ ಅದ್ರೊಳಗೆ ವೆಜಿಟೇಬಲ್ಸು ಮಾಡ್ಕೋತ ಹೋಗ್ಯಾಳು. ಸೈಡ್ಗೆ ಇಲ್ಲಿ ಬದ್ನಿ ಗಿಡ ಐತೆ ನೋಡ್ರಿ. ಹಂಗೆ ಚಿಕ್ಕು ಗಿಡ ಹಚ್ಚಾಳು. ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಥರ ಕಾಯಿ ಆಗ್ತಾವೀಗ. ದಾಸವಾಳ ಹೂವು ಹಚ್ಚಾಳು. ನೆಕ್ಸ್ಟ್ ಇಲ್ಲಿ ನೋಡ್ರಿ ಗೋವಾ ಮಾವಿನಕಾಯಿ ನೋಡ್ರಿ, ಜೂಮ್ ಮಾಡಿ ತೋರ್ಸತ್ತೀನಿ. ಈ ಗೋವಾ ಮಾವಿನಕಾಯಿ ಕೂಡ ಹಚ್ಚಾಳಕ್ಕಿ. ತಿನ್ನಾಕ ಮಾವಿನಕಾಯಿ ಅಂತೂ ಮಸ್ತ್ ಟೇಸ್ಟ್ ಐತದ. ಸ್ವಲ್ಪನೂ ಹುಳಿ ಇಲ್ರಿ, ಸ್ವಲ್ಪ ಹುಳಿ ಐತೆ ಅಷ್ಟೆ. ಆಯ್ತು ರೀ, ಕಂಪ್ಲೀಟ ಅಷ್ಟು ಗಾರ್ಡನ್ ಟೂರ್ ತೋರ್ಸೀನಿ ನಿಮ್ಗೆ. ನೆಕ್ಸ್ಟ್ ಇಲ್ಲಿ ನನ್ನ ಮಗಳು ನೋಡ್ರಿ, ಈಗ ತನ ನಮ್ಮಲ್ಲಿ ಒಂದು ಮರಿ ಹಾಕೈತಿ ಆಡ. ಒಂದು ದಿನ ಆಯಿತು, ನಿನ್ನೆ ಹಾಕೈತಿ. ಆ ಆಡನ್ನು ಯಾವ ರೀತಿ ಇಟ್ಕೊಳಕ್ಕೆ ನೋಡಾಕ್ತಾಳ ಅಂತ ಹೇಳಿ ನೋಡ್ರಿ. ಅಂದ್ರೆ ಹೆದರ್ಕೊಳಕತ್ತಾಳ ಕೂಡ ಅದನ್ನು ನೋಡಿ.
ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಹಿಂಗರಿ. ಅದನ್ನು ತಳಗೆ ಹಾಕಿ ಮ್ಯಾಲದ ಟ್ರೇ ಕಂಪ್ಲೀಟಾಗಿ ಮುಚ್ಚಿರ್ತೀವು, ಯಾಕಂದ್ರೆ ನಾಯಿ ಅದು ಬರಬಾರ್ದು ಅಂತ ಹೇಳಿ. ಅದನ್ನು ಹಿಡ್ಯಾಕಿ ಟ್ರೈ ಮಾಡತ್ತಿದ್ಲು, ಅದಕ್ಕೂ ಇನ್ನೂ ಎದ್ದು ನಿಂದ್ರಾಕ ಸರಿಯಾಗಿ ಬರತ್ತಿಲ್ಲ. ಸಣ್ಣ ಮಕ್ಳಿಗೆ ಹಂಗಾರಿ ಈ ರೀತಿ ಪ್ರಾಣಿ ಪಕ್ಷಿ ಅಂದ್ರೆ ಇಷ್ಟ ಆಗ್ತಾವು. ಅದೊಂಥರ ಆಕಿಗೆ ಬೆಕ್ಕಿನ ಮರಿಗತೆ ಕಾಣಿಸೈತೆ ಆಂಬಲ. ಈಗ ನೆಕ್ಸ್ಟ್ ನೋಡ್ರಿ, ನಾವು ಹೊಲ್ದಾಗ ಇಲ್ಲಿ ಉಳ್ಳಾಗಡ್ಡಿ ಹಚ್ಚಾಕ್ತಾರು. ಉಳ್ಳಾಗಡ್ಡಿ ಅಂದ್ರೆ ಈರುಳ್ಳಿನ ಗಿಡ ತಂದು ಹಚ್ಚಾಕ್ತಾರು. ಆಯ್ತು, ಕಂಪ್ಲೀಟ್.
हमें न दाता मन का विश्वास कमजोर होना, हम चलेंगे रास्ते भी हमसे कूल कर भी कोई भूल होना, इतनी शक्ति हमें लेन वक्रतुंड महाकाय सूर्यकोटि समप्रभ निर्विघ्नं कुरु मे देव सर्वकार्येषु सर्वदा।
ಈಗ
ಇದನ್ನ ಶಕ್ತಿ हमें लेन दाता मन का विश्वास कमजोर होना।